ನಮಸ್ತೆ, GeoGebra ಟೂಲ್ನ ವಿಡಿಯೋ ಸರಣಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ GeoGebra ಅಪ್ಲಿಕೇಶನ್ ಇಂಟರ್ಫೇಸ್ನ ಸಂಕ್ಷಿಪ್ತ ವಿವರಣೆ ಹಾಗೂ GeoGebra ಅಪ್ಲಿಕೇಶನ್ನಲ್ಲಿ ಲಭ್ಯವಿರುವ ಟೂಲ್ಗಳ ಕಿರು ಪರಿಚಯ ಮಾಡಿಕೊಳ್ಳೋಣ. ಮೊದಲನೇದಾಗಿ GeoGebra ಟೂಲನ್ನು ರಾಸ್ಬೆರಿ ಪೈ ಇಂಟರ್ಫೇಸ್ನಲ್ಲಿ ಹೇಗೆ ಓಪನ್ ಮಾಡೋದು ನೋಡೋಣ. ರಾಸ್ಬೆರಿ ಪೈ ಮೆನುನ ನಾನು ಈಗ ಕ್ಲಿಕ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಎಜುಕೇಷನ್ ಆಪ್ಷನ್ನಲ್ಲಿ ಎರಡನೇ ಆಪ್ಷನ್ನು ಜಿಯೋಜಿಬ್ರಾನ ಕ್ಲಿಕ್ ಮಾಡಿದೆ. ಓಪನ್ ಆದಮೇಲೆ ನಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಮ್ಯಾಕ್ಸಿಮೈಸ್ ಮಾಡ್ಕೊಳ್ಳೋಣ. GeoGebra ಇಂಟರ್ಫೇಸ್ ಓಪನ್ ಆದಮೇಲೆ ರಾಸ್ಬೆರಿ ಪೈನಲ್ಲಿ ಈ ರೀತಿ ಕಾಣಿಸುತ್ತೆ. ಈಗ ಉಬಂಟು ಇಂಟರ್ಫೇಸ್ನಲ್ಲಿ ಹೇಗೆ GeoGebra ಟೂಲನ್ನು ಓಪನ್ ಮಾಡೋದು ಅನ್ನೋದನ್ನು ನೋಡೋಣ. ಶೋ ಅಪ್ಲಿಕೇಶನ್ಸ್ಗೆ ಹೋಗ್ಬಿಟ್ಟು ಸರ್ಚ್ ಬಾರಲ್ಲಿ ನಾವು GeoGebra ಅಂತ ಟೈಪ್ ಮಾಡಬೇಕು. ಈಗ ಇಲ್ಲಿ ಐಕಾನ್ ಕಾಣಿಸ್ತಿದೆ ಅಲ್ವಾ, ಇದನ್ನು ಕ್ಲಿಕ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿದ ಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ ನಮಗೆ. ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇರೋದನ್ನ ಮೆನು ಬಾರ್ ಅಂತ ಹೇಳ್ತೀವಿ, ಇದನ್ನ ಸ್ಟ್ಯಾಂಡರ್ಡ್ ಟೂಲ್ ಬಾರ್ ಅಂತ ಹೇಳ್ತೀವಿ. ಬೈ ಡಿಫಾಲ್ಟ್ ಆಗಿ ಆಲ್ಜಿಬ್ರಾ ಮತ್ತು ಗ್ರಾಫಿಕ್ಸ್ ವ್ಯೂ ಇರುತ್ತೆ. ಕೆಳಗಡೆ ಇರೋದು ಇದನ್ನ ಇನ್ಪುಟ್ ಬಾರ್ ಅಂತ ಹೇಳ್ತೀವಿ. ಇದ್ರ ಮೂಲಕ ಕಮೆಂಟ್ಸ್ ಮೂಲಕನೂ ಕೂಡ ನಾವು ಇನ್ಪುಟನ್ನು ಕೊಡಬಹುದಾಗಿದೆ. ಟೂಲ್ಸ್ಗಳ ಪರಿಚಯ ಮಾಡ್ಕೊಳ್ಳೋಣ. ಈ ಗ್ರಿಡ್ಡನ್ನು ತೆಗಿತಾ ಇದ್ದೀನಿ ನಾನು. ಪಾಯಿಂಟ್ ಟೂಲ್ನ ತೊಗೊಳ್ತಾ ಇದ್ದೀನಿ. ಪಾಯಿಂಟ್ ಟೂಲಲ್ಲಿ ನ್ಯೂ ಪಾಯಿಂಟ್ಸ್, ಈಗ ಹೊಸ ಬಿಂದುಗಳನ್ನು ನಾನು ಗುರುತಿಸ್ಕೊಳ್ಳೋದಕ್ಕೆ ಈ ಟೂಲ್ನ ಯೂಸ್ ಮಾಡ್ತಾರೆ. ಲೈನ್ ಟೂಲ್ಸ್ನಲ್ಲಿ ಲೈನ್ ಥ್ರೂ 2 ಪಾಯಿಂಟ್ಸ್ ತೊಗೊಳ್ತಾ ಇದ್ದೀನಿ. ಈ ಎರಡು ಪಾಯಿಂಟ್ಗಳ ಮೂಲಕ ನಾವು ಒಂದು ಲೈನನ್ನು ಡ್ರಾ ಮಾಡಿದೆ, ರೇಖೆಯನ್ನು ರಚಿಸಿದ್ದೀನಿ. ಅದೇ ರೀತಿ ಸೆಗ್ಮೆಂಟ್ ಟೂಲ್ ಇದೆ. ಸೆಗ್ಮೆಂಟ್ ಟೂಲ್ ಏನಂದರೆ ಬಾಹುನ ರಚಿಸೋದಕ್ಕೆ ಸಹಾಯಕ ಆಗುತ್ತೆ ಈ ರೀತಿಯಾಗಿ. ಈಗ ಎರಡು ಬಾಹುಗಳು ಕೂಡಿದ ಬಿಂದುಗಳನ್ನು ನಾವು ಕೊಳ್ಳೋದಕ್ಕೆ, ಛೇದಿಸಿದ ಬಿಂದುಗಳನ್ನು ಗುರುತಿಸಿಕೊಳ್ಳೋದಕ್ಕೆ ಇಂಟರ್ಸೆಕ್ಟ್ ಟೂಲ್ನ ಯೂಸ್ ಮಾಡ್ತೀವಿ. ಇಂಟರ್ಸೆಕ್ಟ್ನ ಟೂಲ್ನ ಬಳಸಿ ಈಗ ಎರಡು ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ತೀನಿ, ನಮಗೆ ಛೇದಿಸಿದ ಬಿಂದು ಸಿಕ್ತು. ಸ್ಪೆಷಲ್ ಲೈನ್ ಟೂಲ್ಸನ್ನು ತೊಗೊಳ್ಳೋಣ. ಸ್ಪೆಷಲ್ ಲೈನ್ ಟೂಲ್ಸ್ನಲ್ಲಿ ಪರ್ಪೆಂಡಿಕ್ಯುಲರ್ ಲೈನು, ಪ್ಯಾರಲಲ್ ಲೈನ್ ಅಂತ ಬೇರೆ ಬೇರೆ ಆದ ಆಪ್ಷನ್ಸ್ಗಳಿದ್ದಾವೆ. ಈಗ ಪರ್ಪೆಂಡಿಕ್ಯುಲರ್ ಲೈನ್ ಟೂಲ್ ತೊಗೊಳ್ತಾ ಇದ್ದೀನಿ ನಾನು. ಇದ್ರ ಮೂಲಕ ಒಂದು ಲಂಬ ರೇಖೆನ ರಚಿಸ್ಬೋದು. ಮೊದಲು ಬಾಹುನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಈ ರೀತಿ, ಆಗ ಲಂಬ ರೇಖೆ ಸಿದ್ಧ ಆಯಿತು. ಅದೇ ರೀತಿಯಾಗಿ ಪ್ಯಾರಲಲ್ ಲೈನ್ ಕೂಡ ಹೀಗೆ. ನಾವು ಆಬ್ಜೆಕ್ಟ್ಗಳನ್ನು ಡಿಲೀಟ್ ಮಾಡ್ಕೋಬೇಕು ಅಂದರೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಡಿಲೀಟ್ ಮಾಡ್ಬೋದು. ಇಲ್ಲಿ ಈ ರೀತಿ ಡಿಲೀಟ್ಗಳನ್ನು ಕೂಡ ಮಾಡ್ಕೋಬೋದಾಗಿದೆ.
ಈಗ ಪಾಲಿಗಾನ್ ಟೂಲನ್ನು ತೊಗೊಳ್ತಾ ಇದ್ದೀನಿ. ಪಾಲಿಗಾನ್ ಟೂಲಿಂದ ನಾವು ಬಹುಭುಜಾಕೃತಿಗಳನ್ನು ರಚಿಸ್ಬೋದು. ಈ ಆಕೃತಿಗಳ ಬಣ್ಣನ ಕೂಡ ಚೇಂಜ್ ಮಾಡ್ಕೋಬೋದು. ಹೇಗೆ ಅಂದರೆ ಇಲ್ಲಿ ಹೋಗ್ಬಿಟ್ಟು ನಿಮಗೆ ಬೇಕಾಗಿರೋ ಬಣ್ಣನ ಸೆಲೆಕ್ಟ್ ಮಾಡ್ಬೋದು ಈ ರೀತಿ. ಹಾಗೆ ಸರ್ಕಲ್ ಟೂಲ್ಸ್ನಲ್ಲಿ circle and with centre and radius ಟೂಲ್ನ ತೊಗೊತಾ ಇದ್ದೀನಿ. ಇಲ್ಲಿ ಕ್ಲಿಕ್ ಮಾಡಿದೆ. ಈಗ ತ್ರಿಜ್ಯನ ನಾವೇ ಕೊಡಬೇಕು ಈ ಇದರಲ್ಲಿ. ಈಗ ಒಂದು ವೃತ್ತ ರಚನೆ ಆಯಿತು. ಅದೇ ರೀತಿಯಾಗಿ ದೀರ್ಘವೃತ್ತ ರಚನೆ ಕೂಡ. ಇದು ಮೆಷರ್ಮೆಂಟ್ ಟೂಲ್ಸು. ಮೆಷರ್ಮೆಂಟ್ ಟೂಲ್ಸ್ನಲ್ಲಿ ನಾವು ಆ್ಯಂಗಲ್ಲು, ಡಿಸ್ಟೆನ್ಸು ಈ ರೀತಿಯಾಗಿ ಕ್ಯಾಲ್ಕುಲೇಟ್ ಮಾಡ್ಬೋದು. ಮೊದಲನೇದಾಗಿ ಡಿಸ್ಟೆನ್ಸ್ ತೋರಿಸ್ತಾ ಇದ್ದೀನಿ. ದೂರನ ಅಥವಾ ಉದ್ದನ ತೊಗೊಳೋದಕ್ಕೆ ಈ ರೀತಿ ಕ್ಲಿಕ್ ಮಾಡಿದೆ ನಮಗೆ ಉದ್ದ ಸಿಕ್ತು. ಈಗ ನಮಗೆ ಆ್ಯಂಗಲ್, ಕೋನನ ತಿಳ್ಕೊಬೇಕು ಅಂದರೆ ಆ್ಯಂಗಲ್ BAH ಈ ರೀತಿ ಸಿಕ್ತಲ್ವಾ? ಈ ರೀತಿ ಆ್ಯಂಗಲ್ನ ಮೆಷರ್ ಮಾಡೋದಕ್ಕೆ, ಕೋನನ ಅಳೆಯೋದಕ್ಕೆ ಆ್ಯಂಗಲ್ ಟೂಲ್ನ ಯೂಸ್ ಮಾಡ್ತೀವಿ. ಟ್ರಾನ್ಸ್ಫಾರ್ಮೇಷನ್ ಟೂಲ್ಸ್. ಟ್ರಾನ್ಸ್ಫಾರ್ಮೇಷನ್ ಟೂಲ್ಸ್ನಲ್ಲಿ ರಿಫ್ಲೆಕ್ಟ್ ಆಬ್ಜೆಕ್ಟ್ ಅಬೌಟ್ ಲೈನ್ ಅಂತ ಇದೆ. ಈ ಟೂಲ್ನ ತೊಗೊಳ್ತಾ ಇದ್ದೀನಿ. ಈ ಟೂಲ್ನಲ್ಲಿ ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡಿಕೊಂಡೆ, ಆಮೇಲೆ ಲೈನನ್ನು ಸೆಲೆಕ್ಟ್ ಮಾಡ್ಕೊತೀನಿ. ಏನಾಗುತ್ತೆ ನೋಡಿ, ನಮಗೆ ಈ ಆಬ್ಜೆಕ್ಟಿನ ರಿಫ್ಲೆಕ್ಟು ಸಿಗ್ತಾ ಇದೆ. ನೆಕ್ಸ್ಟ್ ಸ್ಪೆಷಲ್ ಆಬ್ಜೆಕ್ಟ್ ಟೂಲ್ಸ್ನಲ್ಲಿ ಇನ್ಸರ್ಟ್ ಟೆಕ್ಸ್ಟ್ನ ತೊಗೊಳ್ತಾ ಇದ್ದೀನಿ. ಈಗ ಕ್ಲಿಕ್ ಮಾಡಿದೆ, ನೀವು ಇಲ್ಲಿ ಬರಿಬೋದು. ಹಾಗೆ ಸಿಂಬಲ್ಸ್ ಕೂಡ ಯೂಸ್ ಮಾಡ್ಬೋದು, ಆಬ್ಜೆಕ್ಟ್ಸ್ಗಳನ್ನು ಕೂಡ ಯೂಸ್ ಮಾಡ್ಬೋದು. ಓಕೆ, ಇಲ್ಲಿ ಟೆಕ್ಸ್ಟಿನ ಕಲರನ್ನು ಕೂಡ ನೀವು ಚೇಂಜ್ ಮಾಡ್ಕೋಬೋದಾಗಿದೆ, ಸೈಜ್ನ ಜಾಸ್ತಿ ಮಾಡ್ಕೋಬೋದು ಈ ರೀತಿ. ಹಾಗೆ ಆ್ಯಕ್ಷನ್ ಆಬ್ಜೆಕ್ಟ್ ಟೂಲ್ಸ್ನಲ್ಲಿ ಸ್ಲೈಡರ್ನ ತೊಗೊಳ್ತಾ ಇದ್ದೀನಿ. ಸ್ಲೈಡರಲ್ಲಿ ಏನು ಆಗುತ್ತೆ ಅಂತ ನೋಡೋಣ. ಈಗ ಡಿ ಅಂತ ತೊಗೊಂಡಿದ್ದೀನಿ. 1 1, ಕನಿಷ್ಠ 1, ಗರಿಷ್ಠ 5 ತೊಗೊಳ್ತಾ ಇದ್ದೀನಿ. ಅಪ್ಲೈ ಕೊಡ್ತೀನಿ. ಈಗ ಒಂದು ಸ್ಲೈಡರ್ ಸಿದ್ಧ ಆಗಿದೆ ಅಲ್ವಾ? ಯಾವುದು? ದೂರದ ಸ್ಲೈಡರ್. ಒಂದು ಬಾಹುನ ರಚನೆ ಮಾಡ್ಕೊತೀನಿ. ಯಾವುದು ಅಂದರೆ ಸೆಗ್ಮೆಂಟ್ ವಿತ್ ಗಿವನ್ ಲೆಂತು. ಇಲ್ಲಿ ಉದ್ದನ ನಾನು ಡಿ ಅಂತ ತೊಗೊತೀನಿ. ಈ ರೀತಿ ನಂಬರ್ ಕೊಡೋದಿಲ್ಲ. ಈಗ ನಾನು ಸ್ಲೈಡರ್ನ ಹೆಚ್ಚು ಕಮ್ಮಿ ಮಾಡಿದ್ರೆ ಬಾಹುನ ಅಳತೆ ಕೂಡ ಹೆಚ್ಚು ಕಮ್ಮಿ ಆಗ್ತಾ ಇದೆ ಅಲ್ವಾ? ಇದು ಸ್ಲೈಡರ್ನ ಉಪಯೋಗ. ಅದೇ ರೀತಿಯಾಗಿ ನೀವು ಕೋನದ ಸ್ಲೈಡರ್ ಕೂಡ ರಚಿಸ್ಬೋದಾಗಿದೆ. ಇದನ್ನು ಸೇವ್ ಮಾಡೋದು ಹೇಗೆ ಅಂದರೆ ಸೇವ್ ಆ್ಯಸ್, ಪ್ರಾಜೆಕ್ಟ್ನ ಸೇವ್ ಆ್ಯಸ್ ಕೂಡ ಕೊಡ್ಬೋದು. ಈ ಥರ ಸೇವ್ ಕೊಟ್ಟು ಸೇವ್ ಕೊಟ್ಟರೆ ಆಯಿತು. ಈ ರೀತಿ ಸೇವ್ ಆಗುತ್ತೆ. ನಿಮ್ಗೆ ಬೇಕು ಅಂದರೆ ಓಪನ್ ಕೊಟ್ಟು ಓಪನ್ ತೊಗೋಬೋದು. ಹೊಸ ಪೇಜ್ ಬೇಕು ಅಂದರೆ ಹೊಸ ಪೇಜು ರೆಡಿ ಮಾಡ್ಕೋಬೋದು ಈ ರೀತಿಯಾಗಿ. ಇಲ್ಲಿ ಇನ್ಪುಟ್ ಬಾರಲ್ಲಿ ಹೇಗೆ ಯೂಸ್ ಮಾಡೋದು ಅಂದರೆ, ಇಲ್ಲಿ ಕಮ್ಯಾಂಡ್ಗಳ ಮೂಲಕ ನೀವು ಇನ್ಪುಟ್ನ ರೆಡಿ ಮಾಡ್ಕೋಬೋದು. ಒಂದು ಪಾಯಿಂಟಿಂದ ಹಿಡಿದು ಎಲ್ಲನೂ ಮಾಡ್ಬೋದಾಗಿದೆ ಇದರಲ್ಲಿ. ನಾನು ಮೊದಲನೇದಾಗಿ ಒಂದು ಸೆಗ್ಮೆಂಟ್ನ ರಚಿಸ್ಕೊತೀನಿ. ನಾನಿವಾಗ ಪರ್ಪೆಂಡಿಕ್ಯುಲರ್ ಲೈನ್, ಲಂಬ ರೇಖೆನ ಇನ್ಪುಟ್ ಬಾರ್ ಮೂಲಕ ಹೇಗೆ ರಚಿಸ್ಬೋದು, ಕಮ್ಯಾಂಡ್ ಮೂಲಕ ಹೇಗೆ ರಚಿಸ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಜಾಮೆಟ್ರಿನಲ್ಲಿ ನಾನು ಪರ್ಪೆಂಡಿಕ್ಯುಲರ್ ಲೈನ್ ಟೂಲ್ನ ತೊಗೊಳ್ತಾ ಇದ್ದೀನಿ. ಇಲ್ಲಿ ಕಮ್ಯಾಂಡ್ಗಳಿದೆ, ಇಲ್ಲಿ ಪೇಸ್ಟ್ ಮಾಡ್ಕೊತೀನಿ ಅದನ್ನು. ನನಗೆ ಇವಾಗ ಆಲ್ಜಿಬ್ರಾ ವ್ಯೂ ಬೇಕು, ಆಲ್ಜಿಬ್ರಾ ವ್ಯೂನ ತೊಗೊಂಡೆ. ಇದರ ಸಂಪೂರ್ಣ ವಿವರಣೆ ಇಲ್ಲಿ ಇರುತ್ತೆ. ಆಲ್ಜಿಬ್ರಾ ವ್ಯೂವಲ್ಲಿ ನೀವು ಪಾಯಿಂಟು, ಸೆಗ್ಮೆಂಟು ಅಂದರೆ ಬಿಂದು ಯಾವುದು, ಬಾಹು ಯಾವುದು, ವೃತ್ತ ಯಾವುದು ಅಂತ ಕೂಡ ಸಪ್ರೇಟ್ ಆಗುತ್ತೆ ಇದರಲ್ಲಿ. ಈಗ ನನಗೆ ಎ ಬಿಂದುವಿಗೆ ಲಂಬರೇಖೆನ ರಚಿಸಬೇಕು. ಹೇಗೆ? ಈಗ ಪಾಯಿಂಟನ್ನು ತಗೋಬೇಕು. ಪಾಯಿಂಟ್ ಅಂದರೆ ಎ ಪಾಯಿಂಟ್, ಬಿಂದು ಎ. ಯಾವ ರೇಖೆಗೆ? ಎ ರೇಖೆಗೆ. ಬಾಹು ಎಗೆ ರಚಿಸ್ಕೊಳ್ತಾ ಇದ್ದೀನಿ. ಈಗ ಎಂಟರ್ ಕೊಡೋಣ. ನಮಗೆ ಲಂಬರೇಖೆ ಸಿದ್ಧ ಆಯಿತು. ಈ ರೀತಿಯಾಗಿ ಕೂಡ ನೀವು ಇನ್ಪುಟ್ ಬಾರ್ ಮೂಲಕ ರಚನೆ ಮಾಡ್ಕೋಬೋದು. ಎಡಿಟ್ ಆಪ್ಷನ್ಗಳನ್ನು ಹೇಗೆ ಮಾಡೋದು ಅಂದರೆ, ಈಗ ಒಂದು ಬಾಹುನ ಸೆಲೆಕ್ಟ್ ಮಾಡಿದೆ, ಇದನ್ನು ಕಾಪಿ Ctrl+C ಅಂತ ಕೊಟ್ಟೆ. ಇಲ್ಲಿ ಎಡಿಟ್ ಆಪ್ಷನ್ ಇದೆ ನೋಡಿ, ಸೆಲೆಕ್ಟ್ ಮಾಡಿದ್ಮೇಲೆ Ctrl+C. ಅದೇ ರೀತಿ ಪೇಸ್ಟ್ ಮಾಡಿದ್ರೆ ಪೇಸ್ಟ್ ಆಯಿತು. Ctrl+V ಅಂದರೆ ಪೇಸ್ಟ್. ಈ ರೀತಿ ಅಂಡೋ ರೀಡೋ ಅಂದರೆ Ctrl+Z, Ctrl+Y. Okay, ಇದು ಎಡಿಟ್ ಆಪ್ಷನ್ಗಳಾಗಿದೆ. ವ್ಯೂವಲ್ಲಿ ಹೋದರೆ ನಿಮಗೆ ಆಕ್ಸೆಸ್ ವ್ಯೂ, ಗ್ರಿಡ್ ವ್ಯೂ ಈ ಥರ ಸಿಗುತ್ತೆ. ಬೇಡ ಅಂದರೆ ಅನ್ಚೆಕ್ ಮಾಡ್ಕೋಬೋದು. ಹೆಚ್ಚಿನ ಟೂಲ್ಗಳನ್ನು ನಾವು ಮುಂದಿನ ವಿಡಿಯೋಗಳಲ್ಲಿ ಕಲಿಯೋಣ. ಚಟುವಟಿಕೆ ಏನಂದರೆ, ಈಗ ತೋರಿಸಿದಂತಹ ಟೂಲ್ಗಳನ್ನು ನೀವು ಒಮ್ಮೆ ಪ್ರಯತ್ನಿಸಿ ನೋಡಿ. ಧನ್ಯವಾದಗಳು.